ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಶ್ರೀ. ಇವತ್ತು ನಾನು ಉತ್ತರ ಕರ್ನಾಟಕದ ಫೇಮಸ್ ಆಗಿರ್ತಕ್ಕಂಥ ಹಾಲುಗ್ಗಿಯನ್ನು ಮಾಡ್ತಿದ್ದೀನಿ. ನಾನು ನಿನ್ನೆ ರಾತ್ರಿಯೇ ಈ ಅಕ್ಕಿ ಹುಗ್ಗಿಯನ್ನು ನೆನೆ ಇಟ್ಕೊಂಡಿದ್ದೆ. ನೋಡಿರಿ, ಇವಾಗ ಇದನ್ನು ಒಂದು ಸಲ ಕೈಯಾಡ್ಸ್ಕೇಸಿ ನಾನು ಏನು ಮಾಡ್ತೀನಿ ಅಂತಂದ್ರೆ ಮತ್ತೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊತಿದ್ದೀನಿ. ನೋಡಿರಿ, ಈ ರೀತಿ ತೊಳ್ಕೊಬೇಕು. ನಂತರ ನಾ ಗ್ಯಾಸ್ ಆನ್ ಮಾಡ್ಕೊಂಡು ಕುಕ್ಕರ್ನೊಳಗೆ ಒಂದೂವರೆ ಚರಿಗೆಯಷ್ಟು ನೀರು ಹಾಕ್ಕೊಂಡಿದ್ದೆ. ಅದು ಸ್ವಲ್ಪ ಕಾದಿರಬೇಕು. ತಣ್ಣ ನೀರಕ್ಕೆ ಅಕ್ಕಿ ಹುಗ್ಗಿಯನ್ನು ಹಾಕಬಾರ್ದು. ನಾನು ಕಾಸಿಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಅಕ್ಕಿ ಹುಗ್ಗಿಯನ್ನು ಹಾಕಿ ಈಗ ಕುಕ್ಕರನ್ನು ಮುಚ್ಚಳ ಮುಚ್ತಿದ್ದೀನಿ. ಇದು ಒಂದು ಎಂಟು ವಿಸಿಲ್ ಆಗಬೇಕು, ಅಂದರೆ ಎಂಟು ಸೀಟಿ ಹೊಡಿಬೇಕು. ಅಲ್ಲಿವರೆಗೂ ನಾವೇನು ಮಾಡಬಾರ್ದು ಅಂತಂದ್ರೆ ತೆಗಿಬಾರ್ದು. ಇವಾಗ ಏನಾಗೈತಿ, ಎಂಟು ಸೀಟಿಯನ್ನು ಹೊಡೆಸಿದ್ದೀನಿ. ನೋಡಿರಿ, ಈ ರೀತಿ ಕುದ್ಯಾಕತ್ತದ. ನಾವು ಸ್ವಲ್ಪ ಸೌಂಡ್ ತೊಗೊಂಡು ಏನು ಮಾಡ್ಬೇಕಂತಂದ್ರೆ ಅಕ್ಕಿ ಹುಗ್ಗಿಯನ್ನು ಕೈಯಾಡಿಸ್ತಿರ್ಬೇಕು. ನೋಡಿರಿ, ನಾನಿಲ್ಲಿ ಏಲಕ್ಕಿ ಪುಡಿ ತೊಗೊಂಡಿದ್ದೀನಿ, ಮತ್ತು ಸೌಂತೆ ಬೀಜ ಹಾಗೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಗೋಡಂಬಿ ಮತ್ತು ಬದಾಮಿಯನ್ನು ತೊಗೊಂಡಿದ್ದೀನಿ. ಇಲ್ಲಿ ನಾನು ಏನು ಮಾಡೀನಿ ಅಂತಂದ್ರೆ ಹಾಲನ್ನು ಕಾಸಿ ಇಟ್ಕೊಂಡಿದ್ದೀನಿ. ನೋಡಿರಿ, ಇಲ್ಲಿ ರುಚಿಗೆ ತಕ್ಕಷ್ಟು ಒಂದು ಕಪ್ನಷ್ಟು ಬೆಲ್ಲ ತೊಗೊಂಡೀನಿ. ನಾನು ಒಂದು ಕಪ್ಪಷ್ಟು ಅಕ್ಕಿ ಹುಗ್ಗಿ ತೊಗೊಂಡಿದ್ನಲ್ಲ, ಅದಕ್ಕೆ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಈಗ ನೋಡಿರಿ, ಕುದ್ಯಾಕತ್ತದ ನೋಡಿರಿ. ಅಕ್ಕಿ ಹುಗ್ಗಿನ ಚೆನ್ನಾಗಿ ಸೌಂಡ್ ತೊಗೊಂಡು ಸ್ವಲ್ಪ ಕೈಯಾಡಿಸ್ಬೇಕು, ಅಂದ್ರೆ ಅದು ಗಂಜಿ ಬಿಡ್ತದೆ. ನೋಡಿರಿ, ಈಗ ನೀಟಾಗಿ ಎಷ್ಟು ಚೆನ್ನಾಗಿ ಗಂಜಿಯನ್ನು ಬಿಟ್ಕೊಂಡೈತಿ. ನೋಡಿರಿ, ಈ ರೀತಿ ಇರಬೇಕು, ಗಟ್ಟಿ ಆಗಬಾರ್ದು. ಗಟ್ಟಿ ಆಗಕತ್ತಂದ್ರೆ ನೀವಲ್ಲಿ ಕಾಸಿ ಮತ್ತೆ ನೀರನ್ನು ಹಾಕೋಬೇಕು. ನೋಡಿರಿ, ರುಚಿಗೆ ತಕ್ಕಷ್ಟು ನಾ ಏನು ಮಾಡಾಕತ್ತೀನಿ, ಬೆಲ್ಲನ ಹಾಕ್ಕೊಂಡು ಅಕ್ಕಿ ಹುಗ್ಗಿ ಒಳಗೆ ಮಿಕ್ಸ್ ಮಾಡ್ಕೋತಿದ್ದೀನಿ. ನೋಡಿರಿ, ಕಾದ ನೀರನ್ನು ಬಳಸ್ರಿ, ತಣ್ಣೀರು ಬಳ್ಸಕ್ಕೆ ಹೋಗ್ಬ್ಯಾಡ್ರಿ. ನೋಡಿರಿ, ಈ ರೀತಿ ಬೆಲ್ಲ ಏನಾಗ್ಬೇಕಂತಂದ್ರೆ ಅದರೊಂದಿಗೆ ಮಿಶ್ರಣ ಆಗಬೇಕು. ಇವಾಗ ಆಗಿದೆ. ಈಗ ನಾನು ಮತ್ತೆ ಏನು ಮಾಡ್ತೀನಿ ಅಂತಂದ್ರೆ, ನಾನು ಅವಾಗೇ ಹೇಳಿದ್ನೆಲ್ಲ, ಗೋಡಂಬಿ ಮತ್ತು ಬದಾಮಿಯನ್ನು ಹಾಗೂ ಸೌಂತೆ ಬೀಜನ ಹಾಕ್ಕೊಂಡು ಒಂದು ಐದು ನಿಮಿಷ ಅಷ್ಟು ಕುದಿಸ್ಕೋಬೇಕು. ಯಾಕಂದ್ರೆ ಅದನ್ನು ನಾನು ನೆನೆ ಇಟ್ಕೊಂಡಿಲ್ಲ, ಹುರ್ಕೊಂಡಿಲ್ಲ, ಹಾಗೆ ಹಸಿದೆ ಹಾಕ್ತಿದ್ದೀನಲ್ಲ, ಚೆನ್ನಾಗಿ ಟೇಸ್ಟ್ ಬರ್ತದೆ ಅನ್ನೋ ಸಂಬಂಧ ನಾನು ಹಾಗೆ ಹಾಕ್ತಿದ್ದೀನಿ. ಇವಾಗ ಚೆನ್ನಾಗಿ ಅದನ್ನು ಅಕ್ಕಿ ಹುಗ್ಗಿಯನ್ನು ಮಿಶ್ರಣ ಮಾಡ್ಕೋಬೇಕು. ಬೆಲ್ಲ ಮತ್ತು ಎಲ್ಲ ಡ್ರೈ ಫ್ರೂಟ್ಸ್ ಹಾಕ್ಕೊಂಡಿದ್ದೀನಲ್ಲ, ಸ್ವಲ್ಪ ಕುದಿಬೇಕು. ನೋಡಿರಿ, ಈ ರೀತಿ ಮಿಶ್ರಣ ಮಾಡ್ಕೊಂಡ ನಂತರ ಒಂದು ಲೋಟದಷ್ಟು ನಾನು ಏನು ಮಾಡೀನಿ ಅಂತಂದ್ರೆ ಕಾಸಿ ಆರಿಸಿಟ್ಕೊಂಡಿರ್ತಕ್ಕಂಥ ಹಾಲನ್ನು ಹಾಕಿ ಮತ್ತೆ ಅಕ್ಕಿ ಹುಗ್ಗಿಯನ್ನು ಮಿಕ್ಸ್ ಮಾಡ್ತಿದ್ದೀನಿ. ಈಗ ನೋಡಿರಿ, ನೀಟಾಗಿ ಚೆನ್ನಾಗಿ ಕುದ್ದಿದೆ.
ಮತ್ತು ಡ್ರೈ ಫ್ರೂಟ್ಸ್ ಸಮೇತ ಏನಾಗೈತೆ ಅಂತಂದ್ರೆ ಕುದ್ದಿದೆ. ಇವಾಗ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಏನು ಮಾಡಬೇಕು ಅಂತಂದ್ರೆ, ನಾನೇನು ಏಲಕ್ಕಿಯನ್ನು ಇಟ್ಕೊಂಡಿದ್ನಲ್ಲ ಒಂದು ಐದರಿಂದ ಆರು, ಅದು ಟೇಸ್ಟ್ ಸಂಬಂಧ ಮತ್ತು ಸ್ಮೆಲ್ ಬರಲಿ ಸಂಬಂಧ ಏನು ಹಾಕ್ಕೊಂಡೀನಿ ಅಂತಂದ್ರೆ ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಇಲ್ಲಿ ತುರಿದಿರ್ತ ತುರಿದಿರ್ತಕ್ಕಂಥ ಒಣ ಕೊಬ್ಬರಿಯನ್ನು ಸಮೇತನ ಹಾಕೋತಿದ್ದೀನಿ. ಯಾಕಂದ್ರೆ ಟೇಸ್ಟ್ ಚೆನ್ನಾಗಿ ಬರೋ ಸಂಬಂಧ ಏನು ಮಾಡೀನಿ ಅಂತಂದ್ರೆ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿರಿ, ಹಾಲುಗ್ಗಿ ರೆಡಿಯಾಗಿದೆ. ಇದು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಆಗಿರ್ತಕ್ಕಂಥ ಹಾಲುಗ್ಗಿ ಸವಿಯಲು ಸಿದ್ಧವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.